ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಇವತ್ತು ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸ್ದಾಗಿ ನೋಡ್ತಾರೆ ಅಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರುವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಒಂದು ನಾವು ಒಂದು ಇಡ್ಲಿಗೆ ಅಥವಾ ದೋಸೆಗೆ ಯಾವ ರೀತಿಯಾದಂಥ ಪಾತ್ರೆಯಲ್ಲಿ ನಾವು ಅಂದರೆ ಹಿಟ್ಟನ್ನು ನೆನೆಸಿದರೆ ಚೆನ್ನಾಗಿ ಉಬ್ಬಿ ಬರುತ್ತೆ ಅನ್ನೋದನ್ನು ನೋಡೋಣ. ಹಿಟ್ಟು ಎಷ್ಟು ಚೆನ್ನಾಗಿ ಉಬ್ಬುತ್ತೋ ಅಷ್ಟು ಚೆನ್ನಾಗಿ ದೋಸೆ ಆಗಿರ್ಬೋದು, ಇಡ್ಲಿ ಆಗಿರ್ಬೋದು ಚೆನ್ನಾಗಿ ಬರ್ತಾವಲ್ವ. ಅದರಲ್ಲೂ ಇಡ್ಲಿಗಂತೂ ಹಿಟ್ಟು ಎಷ್ಟು ಚೆನ್ನಾಗಿ ಉಕ್ಕಿರುತ್ತೋ ಅಷ್ಟು ಚೆನ್ನಾಗಿ ಹೂವಿನ ಥರ ಮಲ್ಲಿಗೆ ಇಡ್ಲಿ, ಮೆತ್ತ ಮೆತ್ತ ಹೂವಿನ ಥರ ಇಡ್ಲಿ ಬರ್ತವೆ. ಈ ರೀತಿಯಾಗಿರುವಂಥ ದುಂಡಗಿರುವ ಪಾತ್ರೆಯಲ್ಲಿ ನಾವೇನಾದರೂ ನೆನೆಸಿದರೆ ಏನಾಗುತ್ತೆ, ಹಿಟ್ಟು ಯಾವ ರೀತಿ ಉಬ್ಬುತ್ತೆ ಅನ್ನೋದು ನೋಡೋಣ. ನೋಡಿ, ಇದು ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ನೋಡಿ. ಹಿಟ್ಟಂತೂ ತುಂಬ ಚೆನ್ನಾಗಿ ಉಬ್ಬಿ ಬಂದಿದೆ. ದೋಸೆಗೆ ನೆನೆಸಿದ್ದೆ ನಾನು ನಿನ್ನೆ ರಾತ್ರಿ, ಅಂದರೆ ನಿನ್ನೆ ಮಾಡಿದಂತಹ ಈ ಇದು ಇದು ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ, ತುಂಬ ಚೆನ್ನಾಗಿದೆ. ನನ್ನ ಪ್ರಕಾರ ಒಂದು ಈ ರೀತಿಯಾಗಿರುವಂತಹ ಅಗಲವಾಗಿರುವಂತಹ ಪಾತ್ರೆಯಲ್ಲಿ ನಾವು ಹಿಟ್ಟನ್ನು ಅಂದರೆ ಅಕ್ಕಿಯನ್ನು, ಅಕ್ಕಿ ಉದ್ದಿನಬೇಳೆ ನಾವೇನು ದೋಸೆಗೆ ಅಂತಂದು ಏನೆಲ್ಲ ನೆನೆ ಹಾಕಿರ್ತೀವಿ, ಅದು ಮಿಕ್ಸಿ ಮಾಡಿರ್ತೀವಿ ನೋಡಿ, ಆ ಒಂದು ಹಿಟ್ಟನ್ನು ಈ ರೀತಿಯಾಗಿರುವಂತಹ ಅಗಲ ಪಾತ್ರೆಯಲ್ಲಿ ನೆನೆ ಅಂದರೆ ಅಗಲ ಪಾತ್ರೆಯಲ್ಲಿ ಹಾಕಿದರೆ ತುಂಬ ಚೆನ್ನಾಗಿ ಉಬ್ಬಿ ಬರುತ್ತೆ. ಮಳೆಗಾಲನಾದರೂ ಆಗಿರ್ಬೋದು, ಚಳಿಗಾಲನಾದರೂ ಆಗಿರ್ಬೋದು. ಈಗ ಕೆಲವೊಂದು ಸಾರಿ ಚಳಿಗಾಲದಲ್ಲಿನೂ ಸಹ ಒಂದು ಹಿಟ್ಟು ಜಾಸ್ತಿ ಉಬ್ಬೋದಿಲ್ಲ. ಆದರೆ ನೀವು ಒಂದು ಸಾರಿ ನೋಡಿ, ನೀವು ಟ್ರೈ ಮಾಡಿ. ಈ ರೀತಿಯಾಗಿರುವಂಥ ಅಗಲ ಪಾತ್ರೆಯಲ್ಲಿ ಹಿಟ್ಟನ್ನು ನಾವು ಹಾಕಿ ಇಟ್ಟರೆ ತುಂಬ ಚೆನ್ನಾಗಿ ಉಬ್ಬಿ ಬರುತ್ತೆ. ಇದು ನೋಡಿ ಎಷ್ಟು ಚೆನ್ನಾಗಿ, ಎಷ್ಟು ದೊಡ್ಡದು ಪಾತ್ರೆ ಇದು, ಸ್ವಲ್ಪನೇ ಹಿಟ್ಟಿತ್ತಿದು, ಫುಲ್ಲು ಪಾತ್ರೆ ತುಂಬಾ ಸಹ ಉಬ್ಬಿ ಬಂದಿದೆ ಹಿಟ್ಟು. ಇದನ್ನು ನಾನು ಮಿಕ್ಸ್ ಮಾಡಿ ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿದೆ. ಈ ರೀತಿಯಾಗಿ ಉಬ್ಬಿದಾಗ ಒಂದು ದೋಸೆ ಆಗಿರ್ಬೋದು, ಇಡ್ಲಿ ಆಗಿರ್ಬೋದು ತುಂಬ ಚೆನ್ನಾಗಿ ಬರ್ತವೆ. ಇದೇ ಹಿಟ್ಟಲ್ಲಿ ನಾವು ಇಡ್ಲಿನೂ ಸಹ ಮಾಡಿದ್ದೆ ನಾನು, ತುಂಬ ಚೆನ್ನಾಗಿ ಮೆತ್ತಗೆ ಹೂವಿನ ಥರ ಇಡ್ಲಿ ಬಂದಿದ್ವು. ಇದೇ ಹಿಟ್ಟಿನಲ್ಲಿ ಒಂದು ಇಡ್ಲಿ ಮಾಡಿದ್ದೆ ಸ್ನೇಹಿತರೆ. ಹಾಗಾಗಿಬಿಟ್ಟು ನಾವು ಯಾವಾಗಲೂ ಸಹ ಹಿಟ್ಟನ್ನು ಈ ರೀತಿಯಾಗಿರುವಂಥ ಅಗಲವಾದಂಥ ಪಾತ್ರೆಯಲ್ಲಿ ನೆನೆ ಹಾಕಿ ಹಿಟ್ಟನ್ನು ಅಂದರೆ ನೆನೆಸಿ ಇರುವಂಥ ಅಕ್ಕಿಯನ್ನು ಇಟ್ಟು ರುಬ್ಬಿರುವಂತಹ ಹಿಟ್ಟನ್ನು ಹಾಕಿಡಿ, ತುಂಬ ಚೆನ್ನಾಗಿ ಒಂದು ಹಿಟ್ಟು ಉಬ್ಬುತ್ತೆ. ದುಂಡಗಿರುವ ಪಾತ್ರೆಯಲ್ಲಿ ಹಾಕಬೇಡಿ. ಇದು ನಾನು ಸಹ ಟ್ರೈ ಮಾಡಿ ನೋಡಿದ್ದೀನಿ. ದುಂಡಗಿರುವ ಪಾತ್ರೆಯಲ್ಲಿ ಹಾಕಿದರೆ ಅಷ್ಟು ಚೆನ್ನಾಗಿ ಉಬ್ಬಿ ಬರೋದಿಲ್ಲ. ಹಿಟ್ಟು ಉಬ್ಬಲಿಲ್ಲ ಅಂದರೆ ದೋಸೆ ಆಗಿರ್ಬೋದು, ಇಡ್ಲಿ ಆಗಿರ್ಬೋದು, ಯಾವುದು ಸಹ ಚೆನ್ನಾಗಿ ಬರೋದಿಲ್ಲ. ಅದರಲ್ಲೂ ದೋಸೆ ಒಂದು ಲೆಕ್ಕದಲ್ಲಿ ಬಂದ್ರೂ ಸಹ ಇಡ್ಲಿ ಅಂತೂ ಖಂಡಿತವಾಗಿಯೂ ಚೆನ್ನಾಗಿ ಬರೋದಿಲ್ಲ. ಇಡ್ಲಿಗೆ ಎಷ್ಟು ಚೆನ್ನಾಗಿ ಹಿಟ್ಟು ಉಬ್ಬಿರುತ್ತೋ ಅಷ್ಟು ಚೆನ್ನಾಗಿ ಸಾಫ್ಟಾಗಿ ಬರ್ತವೆ. ಹಾಗಾಗಿಬಿಟ್ಟು ಒಂದು ಅಗಲವಾದ ಪಾತ್ರೆಯಲ್ಲಿ ಹಾಕಿ ಅಂತ ಹೇಳ್ತಾ ಸ್ನೇಹಿತರೆ. ಸೊ ನೀವು ಯಾರಾದರೂ ಯಾವ ರೀತಿಯಾದಂಥ ಪಾತ್ರೆಯಲ್ಲಿ ಹಾಕ್ತಿದ್ದೀರಾ ಅನ್ನೋದನ್ನು ಸಹ ನೀವು ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸೊ ಇದೇ ರೀತಿಯಾಗಿರುವಂತಹ ಒಂದು ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ಲರಿಗೂ ಸಹ ಧನ್ಯವಾದಗಳು ಸ್ನೇಹಿತರೆ.